ಸಿದ್ದರಾಮಯ್ಯ ಫುಲ್ ಅಲರ್ಟ್ ಆಗಿದ್ದಾರೆ. DK Shivakumar ಅವರಿಗೆ ಬಿಗ್ ಶಾಕ್ ಕೊಟ್ಟಿದ್ದಾರೆ. ಕಾಂಗ್ರೆಸ್ನಲ್ಲಿ ಅದರಲ್ಲೂ ಕೂಡ ಹೈಕಮಾಂಡ್ ಮಟ್ಟದಲ್ಲಿ ಡಿಕೆಗೆ ಬೆನ್ನೆಲುಬಾಗಿ ನಿಂತಿರೋದು, ನಿಂತಿದ್ದು, ನಿಲ್ಲುವುದು ಬೇರೆ ಯಾರೂ ಅಲ್ಲ, ಅದು ಕಾಂಗ್ರೆಸ್ನ ಉಸ್ತುವಾರಿ, ಅದು ಕರ್ನಾಟಕ ಕಾಂಗ್ರೆಸ್ನ ಉಸ್ತುವಾರಿ ರಣದೀಪ್ ಸಿಂಗ್ Surjewala. ಬಿಹಾರ ಚುನಾವಣೆ ಬಳಿಕ ಎಲ್ಲೂ ಕೂಡ ಮುಖ್ಯವಾಹಿನಿಯಲ್ಲಿ ಕಾಣಿಸಿಕೊಂಡಿರಲಿಲ್ಲ. ಈಗ ಪ್ರತ್ಯಕ್ಷವಾಗಿರೋದು ಡಿಕೆಗೆ ಭಾರಿ ಶಕ್ತಿ ಬಂದಂತೆ ಕಾಣಿಸ್ತಾ ಇದೆ. ಈ ಬೆನ್ನಲ್ಲೇ ಸಿಎಂ ಸಿದ್ದರಾಮಯ್ಯನವರು ಫುಲ್ ಅಲರ್ಟ್ ಆಗಿದ್ದಾರೆ. ಅಳೆದು ತೂಗಿ ಸಿಎಂ ಸಿದ್ದರಾಮಯ್ಯ ಅವರು ಡಿಕೆ ವಿರುದ್ಧ ಒಗ್ಗಟ್ಟಿನ ಮಂತ್ರವನ್ನ ಜಪಿಸಿದ್ದಾರೆ. ಇದು ಸ್ವಲ್ಪ ವಿಶ್ವಾಸದಲ್ಲಿದ್ದ ಡಿಸಿಎಂ DK Shivakumar ಅವರಿಗೆ ಶಾಕ್ ಕೊಟ್ಟಿದೆ. ಇಷ್ಟಕ್ಕೂ ಡಿಸಿಎಂ DK Shivakumar ವಿರುದ್ಧ ಸಿಎಂ ಸಿದ್ದರಾಮಯ್ಯ ಅವರು ಅನುಸರಿಸಿರುವ ಆ ತಂತ್ರ ಆದ್ರೂ ಏನು? ಅದು DK Shivakumar ಅವರನ್ನ ಕಂಗೆಡಿಸಿದ್ದಾದ್ರೂ ಯಾಕೆ? ಡಿಕೆಗಿಂತ ಹೆಚ್ಚು ಅನುಭವಿಯಾಗಿರುವಂತ ಸಿದ್ದರಾಮಯ್ಯ ಎಲ್ಲ ತಮ್ಮ ಬೆಂಬಲಿಗ ಮಂತ್ರಿಗಳು ಹಾಗೆ ಶಾಸಕರಿಗೆ ಒಗ್ಗಟ್ಟಿನ ಮಂತ್ರವನ್ನ ಹೇಳಿಕೊಟ್ಟಿದ್ದಾರೆ. ಹಾಗೊಮ್ಮೆ Surjewala ಅವರ ಒತ್ತಡದಿಂದ RahulGandhi ಅವರು ಏನಾದ್ರೂ ಕೂಡ ಸಿಎಂ ಸೀಟನ್ನ ಡಿಕೆಗೆ ಬಿಟ್ಕೊಡ್ಬೇಕು ಅಂತ ಹೇಳಿಬಿಟ್ರೆ ನೀವು ಯಾವುದೇ ಕಾರಣಕ್ಕೂ ಒಪ್ಪಲೇಬಾರದು, ನನ್ನನ್ನೇ ಸಿಎಂ ಆಗಿ ಮುಂದುವರಿಸಬೇಕು ಅಂತ ನೀವು ದಂಗೆ ಹೇಳ್ಬೇಕು, ನೀವೆಷ್ಟು ಬಲವಾಗಿ ನನ್ನನ್ನು ಸಮರ್ಥನೆ ಮಾಡ್ಕೊಳ್ತೀರಿ ಅನ್ನೋದ್ರ ಮೇಲೆ ನಮ್ಮ ಶಕ್ತಿ ಅಡಗಿದೆ, ನೀವೆಲ್ಲರೂ ಒಗ್ಗಟ್ಟಾಗಿ ಒಂದೇ ಮಾತಿನ ಮೇಲೆ ಇದ್ರೆ ಕೈ ಹೈಕಮಾಂಡ್ ನಾಯಕರು ನಮ್ಮನ್ನ ಏನು ಮಾಡೋದಕ್ಕೆ ಸಾಧ್ಯವೇ ಇಲ್ಲ, ಇದೇ ನಮಗೆ ಅಸ್ತ್ರ. ಅಥವಾ ಅದನ್ನ ಮೀರಿ RahulGandhi ಅವರು ಸೀಟನ್ನ ಬಿಡ್ಲೇಬೇಕು ಅಂತ ಹೇಳಿದ್ದಲ್ಲಿ ನೀವು ಶಾಸಕಾಂಗ ಪಕ್ಷದ ಸಭೆಗೆ ಒತ್ತಾಯಿಸಬೇಕು, ಆಗ ನಾವು ಸೇಫ್ ಆಗಬಹುದು.
ಡಿಕೆಗೆ ಶಾಸಕರ ಬೆಂಬಲ ಅಷ್ಟಾಗಿ ಬರಲ್ಲ, ಆದ್ರೂ ನಾವು ಆ ವಿಷಯದಲ್ಲೂ ಕೂಡ ಎಚ್ಚರವಾಗಿರ್ಬೇಕು ಅಂತ ಎಲ್ಲ ಬೆಂಬಲಿಗ ಶಾಸಕರು ಹಾಗೆ ಸಚಿವರಿಗೆ ಸಿಎಂ ಸಿದ್ದರಾಮಯ್ಯ ಡೈರೆಕ್ಷನ್ ಕೊಟ್ಟಿದ್ದಾರೆ. ಇದು DK Shivakumar ಅವರಿಗೆ ಭಾರಿ ನಿರಾಸೆ ಆಗುವಂತಾಗಿದೆ. ಆದ್ರೆ KPCC ಅಧ್ಯಕ್ಷರು ಆಗಿರುವಂತ, ಕಾಂಗ್ರೆಸ್ಗಾಗಿ ತನು ಮನ ಧನ ಸೇರಿ ಸರ್ವ ಸೇವೆಯನ್ನು ಮಾಡಿರುವ, ನೂರ ಮೂವತ್ತಾರು ಶಾಸಕರ ಗೆಲುವಿನಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿರುವ DK Shivakumar ಅವರು ಮಾತ್ರ ಸೈಲೆಂಟ್ ಆಗೋದಕ್ಕೆ ಸಾಧ್ಯನಾ? ಅವರ ಮುಂದಿನ ಯೋಜನೆಗಳು ಏನೇನು? ಇದು ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿನ ಮೂಡಿಸ್ತಾ ಇದೆ. ಏನಾಗುತ್ತೆ ಕಾದ್ ನೋಡೋಣ. ಇದಾಗಿತ್ತು ಫೋಕಸ್ನ ಸ್ಪೆಷಲ್ ರಿಪೋರ್ಟ್. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.